Hey, what's up, beautiful people? Punjab versus RCB. Easy game by easy game. Afternoon match, toss Rajat Patidar ಗೆದ್ದ. ಟಾಸ್ ಗೆದ್ರ ಮ್ಯಾಚ್ ಗೆದ್ದಂಗ ಅಂತ ನಾನು ಮೊದಲೇ ಹೇಳಿದ್ದೆ RCBಗೆ. RCB ಇದಕ್ಕೆ ಹೇಳ್ಬಿಟ್ಟಿದ್ದಾರೆ ಮೊದಲು ಹೋದ ಸತಿ ಆಡ್ದಾಗನ. ಈ ಸಲ ರಜತ್ ಪಾಟೀದಾರ್ ಟಾಸ್ ಗೆದ್ದ, ಸುಮ್ಮನೆ ಅಣ್ಣ ನಾವು ಚೇಸ್ ಮಾಡ್ತೀವಿ ಅಂತ ಹೇಳಿದ್ರು. ಬೈ 6 ಓವರ್ವರೆಗೂ ಅವರು ಡಾಮಿನೇಟ್ ಮಾಡಿದ್ರು ಪಂಜಾಬ್ ಅವರು. 6 ಓವರಿಗೆ 60 ರನ್ ಹೊಡೆದಿದ್ರು. ಆಮೇಲೆ ಕೃಣಾಲ್ ಪಾಂಡ್ಯ ಬಂದ. ಅವನಿಗೆ ಹೋಮ್ ಮ್ಯಾಚ್ನ್ಯಾಗ ಏನಾಕೈತೇನೋ, ಬಟ್ ಅವೇ ಮ್ಯಾಚ್ನ್ಯಾಗ ಚಲೋ ಪರ್ಫಾರ್ಮ್ ಮಾಡ್ತಾನೆ. ಪ್ರಿಯಾಂಶ್ ಆರ್ಯ ವಿಕೆಟ್ ಎತ್ತತಾನ. ಆಮೇಲೆ ಇನ್ನೊಂದು ಎರಡು ವಿಕೆಟ್ ಎತ್ತತಾನ ಪ್ರಭ್ ಸಿಮ್ರನ್ ಸಿಂಗ್ದು. ಆಮೇಲೆ ಬೈ ಸುಯಶ್ ಶರ್ಮಾ ಎರಡು ವಿಕೆಟ್ ಎತ್ತತಾನ. ಬಟ್ ಫಿನಿಶ್ ಹೆಂಗೆ ಮಾಡ್ತಾರ ಅಂದ್ರೆ ಜಾಶ್ ಹೇಜಲ್ವುಡ್ ಅಂಡ್ ಭುವಿ ಬೈ ಏನು ಸೆಕ್ಸಿ ಬೌಲಿಂಗ್ ಮಾಡಿದ್ರು, ಏನು ಕಂಟ್ರೋಲ್ ಮಾಡಿದ್ರು, ಏನು ಯಾರ್ಕರ್ಸ್ ಹಾಕಿದ್ರ. ಫೋರ್ ಹೊಡ್ಯಾಕ ಕೊಡಲಿಲ್ಲ. ಲಾಸ್ಟ್ ಒಂದು 3-4 ಓವರ್ನ್ಯಾಗ ಒಂದು ಫೋರ್ ಹೊಡ್ಯಾಕ ಕೊಟ್ಟಿಲ್ಲ. ಲಾಸ್ಟ್ ಬಾಲ್ ಒಂದು ಸಿಕ್ಸ್ ಹೊಡೆದ ಮಾರ್ಕೋ ಯಾನ್ಸನ್, ಯಾರ್ಕರ್ ಹೋಗಿ ಬಾಲ್ ಫುಲ್ ಟಾಸ್ ಹೋಗಿ. ಬಟ್ ಜಾಶ್ ಆ್ಯಂಡ್ ಭುವಿ ಮಸ್ತ್ ಕಂಟ್ರೋಲ್ ಮಾಡಿದ್ರು. ಇವತ್ತು ರೊಮಾರಿಯೋ ಶಫರ್ಡು ಬಂದಿದ್ದ, ಬಟ್ ಅವಂಗೆ ಬ್ಯಾಟಿಂಗ್ ಅಪಾರ್ಚುನಿಟಿನೇ ಸಿಗಲಿಲ್ಲ. ಬಟ್ ಬೌಲಿಂಗ್ ಮಾಡಿ ಒಂದು ವಿಕೆಟ್ ಎತ್ತಿದ್ದ ಅವನು ಸೆಕ್ಸಿ. ಅದು ಶ್ರೇಯಸ್ ಅಯ್ಯರ್ದು ವಿಕೆಟ್ ಎತ್ತಿದ್ದ ಅವನು. ಸುಯಶ್ ಶರ್ಮಾ ಮಸ್ತ್, ಸ್ಟಾಯ್ನಿಸ್ ಕ್ಲೀನ್ ಬೋಲ್ಡ್ ಮಾಡ್ದ, ಜಾಶ್ ಇಂಗ್ಲೀಷ್ದು ಕ್ಲೀನ್ ಬೋಲ್ಡ್ ಮಾಡ್ದ. ಬೌಲಿಂಗ್ ಮಾತ್ರ ಮಸ್ತ್ ಹಾಕಿದ್ರ. 6 ಓವರ್ನಾಗ ಏನು ಡಾಮಿನೇಟ್ ಮಾಡಿದ್ರಲ್ಲ ಪಂಜಾಬ್ ಅವರು, ಮಿಡಲ್ ಓವರ್ಸ್ನಾಗ ಫುಲ್ RCB bowlers dominate ಮಾಡಿದ್ರ. ಆ್ಯಂಡ್ ಪಿಚ್ ಮಿಡಲ್ ಓವರ್ಸ್ನಾಗ ಸ್ವಲ್ಪ ಸ್ಲೋ ಆಗಿತ್ತು. ಬಟ್ ಬೈ ಫಿನಿಶಿಂಗ್ ಅವ್ರು ಆಟಾಡ್ಬೋದಾಗಿತ್ತು. But the way Bhuvi and Josh Hazlewood ball ಮಾಡಿದ್ರಲ್ಲ ಬೈ, ಬರೀ ಸಿಂಗಲ್ಸ್ ಸಿಂಗಲ್ಸ್ ಬಿಟ್ಟು ಹೊಡೆಯೋಕ್ಕಾಗಿಲ್ಲ. ಅಲ್ಲಿ ಇನ್ನೂ ಶಶಾಂಕ್ ಸಿಂಗ್ ಇದ್ದ ಬ್ಯಾಟರ್, ಅವ ಫಿನಿಷರ್ ರೋಲ್ ಮಾಡವ, ಅವಂಗೂ ಹೊಡ್ಯೋಕ್ಕಾಗಲಿಲ್ಲ. ಮಾರ್ಕೋ ಯಾನ್ಸನ್ ಒಂದು ಸ್ವಲ್ಪ ಬ್ಯಾಟ್ ಮಾಡ್ದ, ಅವನು ಒಬ್ಬ ಆಲ್ರೌಂಡರ್, ಒಬ್ಬ ಬ್ಯಾಟ್ಸ್ಮನ್ ಇದ್ದ, ಅವನು ಅಷ್ಟೊಂದೇನು ಡ್ಯಾಮೇಜ್ ಏನು ಮಾಡಿಲ್ಲ. ಲಾಸ್ಟ್ ಒಂದು ಬಾಲ್ ಸಿಕ್ಸ್ ಹೊಡೆದ. ಅದು ಬಿಟ್ರೆ ಬೈ ಸೆಕ್ಸಿ ಬೌಲಿಂಗ್ ಮಾಡಿದ್ರೆ ಮಾತ್ರ. ಆ ಕಡೆ ಪ್ರಿಯಾಂಶ್ ಆರ್ಯ, ಪ್ರಭ್ ಸಿಮ್ರನ್ ಸಿಂಗ್ ಸೇರಿ ಇಬ್ರು ಒಂದು 50 ರನ್ ಹೊಡೆದ್ರ. ಆಮೇಲೆ ಶ್ರೇಯಸ್ ಅಯ್ಯರು ಔಟ್ ಆಗ್ಬಿಟ್ಟ. ಆಮೇಲೆ ಆಡಿದ್ದು ಇವನ ಶಶಾಂಕ್ ಸಿಂಗ್. ಬಾಲ್ ಟು ಬಾಲ್ ಹೊಡೆದಿದ್ದು ಬಾಯ್ ಅವ, ಒಂದ ಫೋರ್ ಏನೋ ಹೊಡೆದಿದ್ದ ಅಷ್ಟ. ಅದಾದ್ಮೇಲೆ ಎಲ್ಲ ಬರೀ ಸಿಂಗಲ್ ಸಿಂಗಲ್ ಆಡಿದ್ದ. ಮಾರ್ಕೋ ಯಾನ್ಸನ್ ಒಂದು ಸ್ವಲ್ಪ ಆಡ್ದ. ಅದು ಬಿಟ್ಟರೆ ಸ್ಟಾಯ್ನಿಸ್ ಅಷ್ಟೊಂದು ಏನು ಆಡಲೇ ಇಲ್ಲ, ಶ್ರೇಯಸ್ ಅಯ್ಯರು ಆಡಲಿಲ್ಲ. ಇವರ 157 ಟಾರ್ಗೆಟ್ ಕೊಟ್ಟರು 20 ಓವರಿಗೆ. RCB chase ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಫಿಲ್ ಸಾಲ್ಟು ಬೌನ್ಸರ್, ಅರ್ಷದೀಪ್ ಬೌನ್ಸರ್ ಹಾಕಿದ. ಲವ್ ಫಸ್ಟ್ ಓವರ್ದ ಲಾಸ್ಟ್ ಬಾಲ್ ಅವ ಔಟ್ ಆದ. ಬಟ್ ಹೇಳಿದ್ನಲ್ಲ, ಟಾರ್ಗೆಟ್ ಚೇಸ್ ಮಾಡೋ ಟೈಮ್ನಾಗ ಟಾರ್ಗೆಟ್ ಗೊತ್ತಿರುತ್ತೆ. ಆ್ಯಂಡ್ ಇಂಥ ಟಾರ್ಗೆಟ್ನೆಲ್ಲ ಚೇಸ್ ಮಾಡೋ ಟೈಮಲ್ಲಂದ್ರೂ ವಿರಾಟ್ ಕೊಹ್ಲಿ ಆರಾಮಾಗಿ ಕ್ಯಾಲ್ಕುಲೇಟಿವ್ ಆಗಿ ಟೀಮ್ನ ವಿನ್ ಕಡೆ ಕರ್ಕೊಂಡು ಹೋಗೋದು ವಿರಾಟ್ ಕೊಹ್ಲಿಗೆ ಗೊತ್ತೈತಿ. ಅವ ಎಷ್ಟು ತನ್ನ ಕರಿಯರ್ ಸ್ಟಾರ್ಟ್ ಮಾಡ್ದಾಗಿಂದ ಮಾಡಕತ್ತಾನ ಈ ಕೆಲಸ ಅವ. ಸೊ ಚೇಸಿಂಗ್ ಅಂತ ಬಂದ ವಿರಾಟ್ ಕೊಹ್ಲಿ ಇದನ್ನು ಮಾಡೋದೇ ಇಲ್ಲ. ಅವಂತೂ ಕ್ಯಾಲ್ಕುಲೇಟಿವ್ ಆಗಿ ರೆಸ್ಪಾನ್ಸಿಬಲ್ ಆಗಿ ಆಡ್ತಾನೆ. ಇವತ್ತು ಅವ ಮಾಡಿದ ಕೆಲಸನ ಅದನ್ನ. ಆರಾಮಾಗಿ <clears throat> strike rotate ಮಾಡ್ಕೊತ, ಡಬಲ್ಸ್ ತೊಗೊಂತ, ಸಿಂಗಲ್ಸ್ ತೊಗೊಂತ, ಮಿಡಲ್ ಮಿಡಲ್ ಫೋರು ಸಿಕ್ಸ್ ಹೊಡ್ಕೊಂತ. ಆಮೇಲೆ ದೇವದತ್ ಪಡಿಕಲ್ ಬಂದ. ಅಫ್ಕೋರ್ಸ್ ನಾನು ದೇವದತ್ ಪಡಿಕಲ್ ಪವರ್ ಪ್ಲೇ ಒಳಗೆ ಬಂದ್ರೆ ಅಥವಾ ಓಪನಿಂಗ್ ಮಾಡಿದ್ರೆ ಭಾಳ ಎಫೆಕ್ಟಿವ್. ಆ್ಯಂಡ್ ಅಗೇನ್ ಅವ ರಾಜಸ್ಥಾನದ ಮೇಲೆ ಹೆಂಗೆ ಈಸಿಯಾಗಿ ಬ್ಯಾಟಿಂಗ್ ಮಾಡಿದ್ದ, ಆಮೇಲೆ ಇವರು ಹೆಂಗೆ ಬ್ಯಾಟಿಂಗ್ ಮಾಡಿದ್ರು, ಈಸಿಯಾಗಿ ಚೇಸ್ ಮಾಡಿದ್ರು, ಅದೇ ಥರನ ಯಾವ ನರ್ವಸ್ನೆಸ್ಸು ಇರಲಿಲ್ಲ, ಯಾವ ಪ್ರೆಷರು ಇರಲಿಲ್ಲ. ಆರಾಮಾಗಿ ಪಿಚ್ ಅಡಪ್ಟ್ ಆದರು. ಆ್ಯಂಡ್ ದೇವದತ್ ಪಡಿಕಲ್ಲು ಭಾರಿ ಚಲೋ ಇನ್ನೇನು ಬ್ಯಾಟಿಂಗ್ ಮಾಡ್ದ. 30 ಬಾಲಿಗೆ ಆಲ್ರೆಡಿ ಅವ 50 ರನ್ ಹೊಡೆದ್ಬಿಟ್ಟಿದ್ದ. ಆಮೇಲೆ ಎಕ್ಸಲರೇಟ್ ಮಾಡಕ್ಕೆ ಹೋದ. ಆಮೇಲೆ ಅವ ಕ್ಯಾಚ್ ಕೊಟ್ಟು ಔಟ್ ಆದ. ಬಟ್ ಅವ ಏನು ಆಟ ಆಡ್ದ ನೋಡಿ ದೇವದತ್ ಪಡಿಕಲ್, ಅಲ್ಲಿ ಡಿಫ್ರೆನ್ಸ್ ಕ್ರಿಯೇಟ್ ಆತ. ಆ ಕಡೆ ವಿರಾಟ್ ಕೊಹ್ಲಿ ಮೇಲೆ ಯಾವುದು ಪ್ರೆಷರ್ ಇರಲ್ಲ. ವಿರಾಟ್ ಕೊಹ್ಲಿ ಆರಾಮಾಗಿ ಆಟ ಆಡ್ಕೊಂತ ಅವನು 50 ಕಂಪ್ಲೀಟ್ ಮಾಡಿ, ಆಮೇಲೆ ಅವನು ಏನೋ ಗೇರ್ ಚೇಂಜ್ ಮಾಡ್ಕೊತ ಜಲ್ದಿ ಜಲ್ದಿ ಸ್ಕೋರ್ ಮಾಡ್ದ. ಆಮೇಲೆ ರಜತ್ ಪಾಟೀದಾರ್ ಬಂದ. ರಜತ್ ಪಾಟೀದಾರ್ ಜಲ್ದಿ ಗೇಮ್ ಮುಗಿಸ್ಬೇಕನ್ನೋದ್ರಾಗ ಅವ ಕ್ಯಾಚ್ ಕೊಟ್ಟು ಔಟ್ ಆದ. ಏನು ಪ್ರಾಬ್ಲಮ್ ಆಗಲಿಲ್ಲ, ಏನು ಡ್ಯಾಮೇಜು ಆಗಲಿಲ್ಲ. ಜಿತೇಶ್ ಶರ್ಮಾ ಬಂದ, ಅವನು ಒಂದು ಎರಡು ಮೂರ್ನಾಲ್ಕು ಸಿಂಗಲ್ ತೊಗೊಂಡ. ಆಮೇಲೆ ಲಾಸ್ಟ್ 18ನೇ ಓವರ್ ಸಿಕ್ಸ್ ಹೊಡೆದು ಮ್ಯಾಚ್ ಮುಗಿಸಿ, ಇನ್ನೂ ಒಂದು ಓವರ್ ಇರ್ತಿದ್ದಂಗನ ಮ್ಯಾಚ್ ಮುಗಿಸಿ ಆರಾಮಾಗಿ ಈಸಿಯಾಗಿ ವಿನ್ ಆದ್ರ. ಐದು ಮ್ಯಾಚ್ ಗೆದ್ದಾರ, ಐದು ಮ್ಯಾಚ್ ಅವೇ ಮ್ಯಾಚ್ ಗೆದ್ದಾರ. ಉಫ್, ಫಸ್ಟ್ ಟೈಮ್ ನೋಡಾತಿ ನಾನು ಇಷ್ಟು ಕಂಟಿನ್ಯೂ ಆಗಿ ಅವೇ ಮ್ಯಾಚಸ್ನ ಐದಕ್ಕೂ ಐದು ಡಾಮಿನೇಟ್ ಮಾಡಿ ಗೆದ್ದಿದ್ದ. ಯಾರ್ಯಾರ ಜೊತೆ ಹೋಮ್ ನೆಕ್ಸ್ಟ್ ಹೋತಾರ ನೋಡ, ಅವ್ರ ಜೊತೆ ಎಲ್ಲ ಅವೇ ಹೋಗಿ ರಿವೆಂಜ್ ತೊಗೊಂಬಿಟ್ಟಾರ ನಮ್ಮ RCBದವ್ರು. ಇನ್ನು DC ಮೇಲೆ ಒಂದು ರಿವೆಂಜ್ ತೊಗೋಬೇಕು. RR ಜೊತೆ ಮತ್ತು ಚಿನ್ನಸ್ವಾಮಿಗೆ ಆಡ್ತಾರೆ. ಮತ್ತು ಅದಾದ್ಮೇಲೆ ಚೆನ್ನೈ ಜೊತೆ ಮತ್ತು ಇವ್ರ ಜೊತೆನೇ ಆಡ್ತಾರೆ ಬೆಂಗಳೂರು ಪಿಚ್ನ್ಯಾಗ. ಇವಾಗ ಪಂಜಾಬ್ ಜೊತೆ ಅವ್ರ ಹೋಮ್ ಗ್ರೌಂಡ್ನ್ಯಾಗ ಆಡಾರ. ಮತ್ತು ಈಗ ಬೆಂಗಳೂರಿಗೆ ಬರ್ತಾರೆ, ಅಲ್ಲಿ ಆಡ್ತಾರೆ. ಮತ್ತು ಅವ್ರು ಇದಕ್ಕೆ ಹೋಗ್ತಾರೆ, DC ಜೊತೆ ಡೆಲ್ಲಿಗೆ ಹೋಗ್ತಾರೆ ಆಟ ಆಡಕ್ಕೆ. ಮತ್ತು ಡೆಲ್ಲಿಂದ ಮತ್ತು ಬೆಂಗಳೂರಿಗೆ ಬರ್ತಾರೆ. ಇಷ್ಟು ಬೆಂಗಳೂರು ಅಲ್ಲಿ ಇಲ್ಲಿ ಇಲ್ಲಿ ಬರೀ ಅವ್ರದ್ದು ಟ್ರಾವೆಲ್ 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 ಭಾಳ ಐತಿ. ಬೈ ಹೆಂಗಾರ ಮಾಡಿ ನೆಕ್ಸ್ಟು ಮೂರಕ್ಕೂ ಮೂರು ಮ್ಯಾಚ್ ಹೋಮ್ ಒಳಗು ಮತ್ತು ಅವೇ, ಈ ಮೂರಕ್ಕೂ ಮೂರು ಮ್ಯಾಚ್ ಗೆದ್ರೆ ನಾನು ಹೇಳ್ತೀನಿ, RCBದು ಪ್ಲೇ ಆಫ್ಸಿಗೆ ಹೋಗೋದು ಕನ್ಫರ್ಮ್ ಆಗುತ್ತೆ, 90% ಕನ್ಫರ್ಮ್ ಆಗುತ್ತೆ. ಯಾಕಂದ್ರೆ 16 ಪಾಯಿಂಟ್ಸ್ ಬರ್ತೈತಿ. And moreover half of the tournament already ಮುಗ್ದೈತಿ. ಈಗ ಎಲ್ಲರದು ಏಳು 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 ಮ್ಯಾಚ್ ಆಗ್ಬಿಟ್ಟಾವ. ಟೂರ್ನಮೆಂಟ್ ಹಾಫ್, ಅರ್ಧ ಟೂರ್ನಮೆಂಟ್ ಮುಗಿದ್ಬಿಟ್ಟೈತಿ. ಈಗ ರಾತ್ರಿ CSK versus MI ಐತಿ. ಇದ್ರಾಗ ಯಾರು ಪ್ಲೇ ಆಫ್ ರೇಸ್ನಾಗ ಇರ್ತಾರೆ, ಯಾರು ಹೊರಗೆ ಬೀಳ್ತಾರೆ ಅಂತ ಇವತ್ತು ಡಿಸೈಡ್ ಆಗುತ್ತೆ ಮ್ಯಾಚ್. ಬಟ್ CSK ಆಗಲಿ, ಮುಂಬೈ ಆಗಲಿ, ಇವತ್ತಿನ ಮ್ಯಾಚ್ ಸೋತ್ರ RCB ಥರ ಕಮ್ ಬ್ಯಾಕ್ ಮಾಡಿ ಪ್ಲೇ ಆಫ್ಸಿಗೆ ಬರ್ತಾರೇನೆ? ಹೈಲಿ ಡೌಟ್ ಐತೆ ಅದು, ಭಾಳ ಭಾಳ ಡೌಟ್ ಐತಿ. ಬಟ್ RCB ಇದನ್ನು ಈ ಮ್ಯಾಚ್ನ ಈಸಿಯಾಗಿ ಗೆಲ್ತ. ದೇವದತ್ ಪಡಿಕಲ್, ವಿರಾಟ್ ಕೊಹ್ಲಿನ ಮ್ಯಾಕ್ಸಿಮಮ್ ರನ್ಸ್ ಹೊಡೆದ್ರು. ರಜತ್ ಪಾಟೀದಾರ್ ಒಂದು ಸ್ವಲ್ಪ ರನ್ಸ್ ಹೊಡೆದ, ಈಸಿ ವಿನ್ ಆತಿದ್ದು. ಬಟ್ ಬೈ ಬೌಲರ್ಸ್ ಸೆಕ್ಸಿಯಾಗಿ ಮಾಡ್ತಾರೆ. ಕೃಣಾಲ್ ಚಲೋ ಮಾಡ್ದ, ಅವು ರೊಮಾರಿಯೋ ಶೆಪರ್ಡ್ ಎರಡು ಓವರ್ ಹಾಕ್ದ, ಅವನು ಚಲೋ ಮಾಡ್ದ. ಸುಯಶ್ ಶರ್ಮಾ ಬೆಸ್ಟ್ ಹಾಕ್ದ. ಜಾಶ್ ಭುವಿ ಕೇಳಕ್ಕೆ ಹೋಗ್ಬಿಟ್ರು, ಸೆಕ್ಸಿ ಅಂದ್ರೆ ಸೆಕ್ಸಿ ಬೌಲಿಂಗ್ ಮಾಡಿದ್ರೆ.
ಗೇಮ್ ಇಂಡು ಒಂದು ಏನಿತ್ತಲ್ಲ ಪ್ಲೇಯಿಂಗ್ 11ದಾಗ ಟೀಮ್ ಪರ್ಫಾರ್ಮೆನ್ಸ್ ಇತ್ತು. ಟೀಮ್ ಪರ್ಫಾರ್ಮೆನ್ಸಿಂದ ಈ ಗೇಮ್ ಏನಿತ್ತು ಗೆದ್ರಲ್ಲ, ಈಸಿ ವಿನ್ ಥರ ಅನಿಸ್ತು. ಯಾವಾಗ ಟೀಮ್ ಪರ್ಫಾರ್ಮೆನ್ಸ್ ಇರ್ತೈತಿ, ಅವಾಗ ವಿನ್ ಯಾವತ್ತು ಈಸಿ ಅನಿಸ್ತೈತಿ. ಅದೇ ಥರನ ಅನಿಸ್ತು. ಆಫ್ಟರ್ನೂನ್ ಗೇಮ್ ಮ್ಯಾಚ್ ಎಲ್ಲ ಅಷ್ಟೊಂದು ಏನು ಇದನ್ನ ಅನಿಸ್ಲಿಲ್ಲ ನಮಗೆ. ಗೆದ್ದಿದ್ದು ಈಸಿ ಈಸಿ ವಿನ್ ಆದ್ರೆ. ಸೊ ಈಗ ನೆಕ್ಸ್ಟ್ ತ್ರೀ ಮ್ಯಾಚಸ್ ಐತಿ. ಒಂದು RR ಜೊತೆ, ಡೆಲ್ಲಿ ಜೊತೆ, ಚೆನ್ನೈ ಜೊತೆ. ಈ ಮೂರಕ್ಕೂ ಮೂರು ಕಂಟಿನ್ಯೂ ಆಗಿ ಗೆಲ್ಬೇಕಂತ ನಾನು ಅನ್ಕೊತೀನಿ. ಗೆಲ್ಲಬೇಕ. ಗೆದ್ರೆ ಡೈರೆಕ್ಟ್ ಪ್ಲೇ ಆಫ್ಸ್. ಆಮೇಲೆ ಏನಿಲ್ಲ, ಟಾಪ್ 2 ಒಳಗೆ ಹೆಂಗನ ಮಾಡಿ ಟಾಪ್ 2 ಒಳಗೆ ಒಂದು ಫಸ್ಟ್ ಪೊಸಿಷನ್ ಅಥವಾ ಸೆಕೆಂಡ್ ಪೊಸಿಷನ್ ಇವರು ಕೂತ್ಕೋಬೇಕು.